ನಮಸ್ಕಾರ ವೀಕ್ಷಕರೇ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಈಗ ಮತ್ತೊಮ್ಮೆ ರಾಜ್ಯ ಮಹಿಳಾ ಆಯೋಗ ಎಂಟ್ರಿ ಆಗಿದೆ. ಎಸ್ಐಟಿ ವರದಿ ನೀಡೋದಕ್ಕೆ ಇನ್ನೂ ಒಂದು ತಿಂಗಳು ತಡ ಆಗುತ್ತೆ ಎನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕರೆ ಮಾಡಿದ್ರಂತೆ. ಆ ಕಡೆಯಿಂದ ಮೊಹಾಂತಿ ಅವರು ಏನೋ ಕೇಳಿದ್ದಕ್ಕೆ ಕಾಲ್ ಕಟ್ಟಾಯ್ತಂತೆ. ಇದು ಈ ಹೊತ್ತಿನ ವಿಶೇಷ. ನಾನು ಗುರುರಾಜ್ ದೇಸಾಯಿ. ಧರ್ಮಸ್ಥಳದ ರಕ್ತದ ಮಡುವಿನಲ್ಲಿ ಹೂತು ಹೋದ ಸತ್ಯಗಳ ಲೆಕ್ಕ ತಿಳಿಸೋದಕ್ಕೆ Janashakthi Media ಸಾಕಷ್ಟು ಶ್ರಮವನ್ನು ಹಾಕಿ ಕೆಲಸವನ್ನ ಮಾಡ್ತಾ ಇದೆ. ಈ ಹಿಂದಿನ ಸಂಚಿಕೆಗಳನ್ನ ನೀವು ನೋಡ್ಬೇಕಾದ್ರೆ ಧರ್ಮಸ್ಥಳದ ನಿಗೂಢಗಳು ಎನ್ನುವಂತಹ ಒಂದು ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟ್ ಅಲ್ಲಿ ನೀವು ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಹಿಂದಿನ ಸಂಚಿಕೆಗಳ ವಿಡಿಯೋಗಳು ಸಿಗ್ತವೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸ್ತಾ ಇರುವಂತಹ ವಿಶೇಷ ತನಿಖಾ ತಂಡದ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಮತ್ತೊಂದು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರ Janashakthi Mediaಗೆ ಲಭ್ಯ ಆಗಿದೆ. ಆ ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಎಸ್ಐಟಿ ತನಿಖೆ ಕೇವಲ ಚಿನ್ನಯ್ಯ ಅವರ ಹೇಳಿಕೆಯ ಸುತ್ತಮುತ್ತ ಮಾತ್ರ ನಡೀತಾ ಇದೆ. ಆದ್ರೆ ಎಸ್ಐಟಿ ರಚನೆಯ ಉದ್ದೇಶ ಕೇವಲ ಚಿನ್ನಯ್ಯ ಅವರ ಹೇಳಿಕೆಯನ್ನ ಪರಿಶೀಲನೆ ಮಾಡೋದಷ್ಟೇ ಅಲ್ಲ. ಏನ್ ಚಿನ್ನಯ್ಯ ಅಲ್ಲಿ ಶವಗಳ ಹೂತ ಪ್ರಕರಣವನ್ನ ನಾನು ಹಲವಾರು ಶವಗಳನ್ನ ಹೂತಿದ್ದೇನೆ, ಅವ್ರು ಹೇಳಿದ ರೀತಿಯೊಳಗಡೆ ಕೇಳಿದ್ದೇನೆ, ಹಾಗೆ ಹೀಗೆ ಅಂತೆಲ್ಲ ಏನು ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಆ ನ್ಯಾಯಾಲಯದ ಹೇಳಿಕೆಯನ್ನ ಅಥವಾ ಚಿನ್ನಯ್ಯನ ಹೇಳಿಕೆಯನ್ನ ತನಿಖೆ ಮಾಡೋದಕ್ಕಷ್ಟೇ ಎಸ್ಐಟಿಯನ್ನ ರಚನೆ ಮಾಡಿಲ್ಲ. ಎಸ್ಐಟಿಯನ್ನ ರಚನೆ ಮಾಡಿರುವಂತಹ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಎಲ್ಲ ಅಸಹಜ ಸಾವುಗಳು ಹಾಗೂ ವಿದ್ಯಾರ್ಥಿನಿಯರ ಮೇಲೆ ನಡೆದಿರತಕ್ಕಂತಹ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳ ಬಗ್ಗೆಯೂ ಕೂಡ ಸಮಗ್ರ ತನಿಖೆಯನ್ನ ನಡೆಸಬೇಕು ಅಂತೇಳಿ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರದಲ್ಲಿ ಒತ್ತಾಯವನ್ನ ಮಾಡಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಕೊಲೆ, ಅತ್ಯಾಚಾರ, ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಕಸ್ಮಾತ್ ಎಸ್ಐಟಿ ಏನಾದರೂ ತನಿಖೆಯನ್ನ ನಡೆಸಿದ್ರೆ ಆ ತನಿಖೆಯ ಕುರಿತಾಗಿ ಸಮಗ್ರವಾಗಿರ್ತಕ್ಕಂತಹ ವಿವರಗಳನ್ನ ಮಹಿಳಾ ಆಯೋಗಕ್ಕೆ ನೀಡಬೇಕು ಅಂತೇಳಿ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರದೊಳಗಡೆ ಒತ್ತಾಯವನ್ನ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಮಹಿಳಾ ಆಯೋಗ ಸಿಎಂ ಅವರಿಗೆ ಪತ್ರ ಬರೆದಿತ್ತು. ಅದು ಯಾವಾಗ ಅಂತ ಹೇಳಿದ್ರೆ, ಜುಲೈ 14ರಂದು ರಾಜ್ಯ ಮಹಿಳಾ ಆಯೋಗ ಮುಖ್ಯಮಂತ್ರಿಗೆ ಪತ್ರವನ್ನ ಬರೆದಿತ್ತು. ಆ ಪತ್ರದೊಳಗಡೆ ಏನಿತ್ತು ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂಳಲಾಗಿದೆ ಅಂತ ವ್ಯಕ್ತಿಯೊಬ್ಬರು ನ್ಯಾಯಾಲಯದೊಳಗಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಮಾಧ್ಯಮಗಳಲ್ಲಿ ವರದಿಯನ್ನ ಉಲ್ಲೇಖಿಸಿ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಬೇಕು ಅಂತೇಳಿ ಜುಲೈ 14ರಂದು ಮಹಿಳಾ ಆಯೋಗ ಮುಖ್ಯಮಂತ್ರಿಯವರಿಗೆ ಪತ್ರವನ್ನ ಬರೆದಿತ್ತು. ಕಳೆದ 20 ವರ್ಷಗಳಲ್ಲಿ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರ ಮೇಲೆ ನಡೆದಂತಹ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ ಹಾಗೂ ಅಸ್ವಾಭಾವಿಕ ಸಾವುಗಳ ಬಗ್ಗೆ ನಿಷ್ಪಕ್ಷಪಾತ ತನಿಖೆಯನ್ನು ನಡೆಸೋದಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಎಸ್ಐಟಿಯನ್ನು ರಚಿಸಬೇಕು ಅಂತೇಳಿ ಆಯೋಗ ಒತ್ತಾಯವನ್ನ ಮಾಡಿತ್ತು. ಈ ಮನವಿಗೆ ಸ್ಪಂದಿಸಿದಂತಹ ರಾಜ್ಯ ಸರ್ಕಾರ ಎಸ್ಐಟಿಯನ್ನ ರಚನೆ ಮಾಡಿತ್ತು. ಈಗ ನಾಗಲಕ್ಷ್ಮಿ ಅವರು ಎಸ್ಐಟಿಗೆ ಪತ್ರವನ್ನ ಬರೆದು ಸಮಗ್ರ ತನಿಖೆಯನ್ನ ಮಾಡಬೇಕು ಅಂತ ಹೇಳಿರುವಂತಹ ವಿಚಾರ ಇಡೀ ರಾಜ್ಯದೊಳಗಡೆ ಭಾರಿ ಸಂಚಲನವನ್ನ ಉಂಟು ಮಾಡಿದೆ. ಇವರ ಪತ್ರವನ್ನ ಎಸ್ಐಟಿ ಪರಿಗಣನೆಗೆ ತೆಗೆದುಕೊಂಡ್ರೆ ಪದ್ಮಲತಾ, ವೇದವಲ್ಲಿ, ಆನೆ ಮಾವುತ ಮತ್ತು ಸಹೋದರಿ ಸೌಜನ್ಯ ಪ್ರಕರಣಗಳು ಜೀವವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈ ಪ್ರಕರಣಗಳು ಓಪನ್ ಆದ್ರೆ ಧರ್ಮಸ್ಥಳದ ಪಾಳೆಗಾರರಲ್ಲಿ ನಡುಕ ಆರಂಭ ಆಗಲಿದೆ ಅಂತ ಹೇಳಿ ಹೋರಾಟಗಾರರು ಚರ್ಚೆಗಳನ್ನ ಆರಂಭಿಸಿದ್ದಾರೆ. ಈ ಬೆಳವಣಿಗೆ ನಡೀತಾ ಇರುವ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಓಡಾಡ್ತಾ ಇದೆ. ಅದು ಏನು ಅಂತ ಹೇಳಿದ್ರೆ, ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಮೊಹಂತಿ ಅವರಿಗೆ ಕರೆ ಮಾಡಿದ್ರಂತೆ. ವರದಿಯೊಳಗಡೆ ಅದು ಇರ್ಲಿ ಇದು ಇರ್ಲಿ, ಹೀಗೆ ಸೇರಿಸ್ಬೇಕು ಹಾಗೆ ಸೇರಿಸ್ಬೇಕು ಅಂತೆಲ್ಲ ನಿರ್ದೇಶನವನ್ನ ನೀಡಿದ್ರಂತೆ. ಅದಕ್ಕೆ ಮೊಹಂತಿ ಅವರು ನೀವು ರೈಟಿಂಗ್ ನಲ್ಲಿ ಕೊಡಿ, ಏನು ಸೇರಿಸಬೇಕು ಅಂತ ಕೊಟ್ರೆ ಅದನ್ನ ಮುಂದೆ ನೋಡೋಣ ಅಂತ ಹೇಳಿ ಹೇಳಿದ್ರಂತೆ. ಆ ಕಡೆಯಿಂದ ಫೋನ್ ಕಟ್ ಆಯ್ತಂತೆ. ಈ ಸಂಭಾಷಣೆ ನಿಜ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಆರಂಭದಿಂದನೂ ಕೂಡ ಎಸ್ಐಟಿ ರಚನೆಗೆ ಉಪಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಯವರು ಆಸಕ್ತಿಯನ್ನ ತೋರಿಸ್ತಾ ಇರಲಿಲ್ಲ ಮತ್ತು ಒಂದರ್ಥದಲ್ಲಿ ಅವರು ವಿರೋಧ ಕೂಡ ಮಾಡ್ತಾ ಇದ್ರು. ಎಸ್ಐಟಿ ರಚನೆಯಾದ ಮೇಲೂ ಇವರಿಬ್ರು ಕೂಡ ಇಂತಹದ್ದೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದನ್ನ ರಾಜ್ಯದ ಜನ ಕೇಳಿಸ್ಕೊಂಡಿದ್ದಾರೆ. ಆಪಾದನೆಗಳನ್ನ ತೊಳೆಯೋದಕ್ಕಾಗಿಯೇ ಎಸ್ಐಟಿಯನ್ನ ರಚನೆ ಮಾಡಲಾಗಿದೆ ಅಂತೇಳಿ ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ದೇವಸ್ಥಾನದ ವಿರುದ್ಧ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ, ನೂರಾರು ಡಿಕೆಶಿಗಳಿದ್ದಾರೆ ಅಂತೇಳಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆಯನ್ನ ನೀಡಿದ್ರು. ಇದನ್ನ ಗಮನಿಸಿದ್ರೆ ಡಿ.ಕೆ. ಶಿವಕುಮಾರ್ ಮತ್ತು ಗೃಹ ಮಂತ್ರಿ ಎಸ್ಐಟಿಯ ವಿರುದ್ಧ ಇದ್ದಾರಾ ಎನ್ನುವಂತಹ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇವೆ. ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಕೊಲೆಗಳ ತನಿಖೆಗಾಗಿ ಜನಪರ ಸಂಘಟನೆಗಳು ನಡೆಸ್ತಾ ಇರುವಂತಹ ಹೋರಾಟ ಮತ್ತಷ್ಟು ತೀವ್ರತೆಯನ್ನು ಪಡೆದುಕೊಳ್ತಾ ಇದೆ. ಇತ್ತೀಚೆಗೆ ಮಹಿಳಾ ಸಂಘಟನೆಗಳ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ರು. ನವೆಂಬರ್ 1ರಂದು ಫ್ರೀಡಂ ಪಾರ್ಕ್ನಲ್ಲಿ ಚಿಂತಕರು, ಬರಹಗಾರರು, ಮಹಿಳಾ ಸಂಘಟನೆಗಳ ನಾಯಕರುಗಳು ಪ್ರತಿಭಟನೆ ನಡೆಸಿ ಸಹಿ ಸಂಗ್ರಹದ ಅಭಿಯಾನವನ್ನು ಆರಂಭಿಸಿದ್ದಾರೆ. ಕೊಂದವರು ಯಾರು ಎನ್ನುವಂತ ಸತ್ಯ ಬಯಲಾಗಬೇಕು ಎನ್ನುವಂಥದ್ದು ಈ ಅಭಿಯಾನದ ಉದ್ದೇಶ ಆಗಿದೆ. ಧರ್ಮಸ್ಥಳದ ನಿಗೂಢಗಳ ಕುರಿತಾಗಿ ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೀವೇನು Janashakthi Media ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿ ಮತ್ತೊಂದು ಜಾಯಿನ್ ಅನ್ನುವಂತಹ ಆಪ್ಷನ್ ಕಾಣ್ತಾ ಇದೆ, ಆ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ನೀವು ಆ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ ನಂತರದೊಳಗಡೆ ನಿಮಗೆ ಸಹಾಯನಿ, ಒಡನಾಡಿ, ಪೋಷಕ ಎನ್ನುವಂತಹ ಆಪ್ಷನ್ ಓಪನ್ ಆಗುತ್ತೆ. ನೀವು ಅದನ್ನ ಅದರೊಳಗಡೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಕ್ಲಿಕ್ ಮಾಡಿ ಮಾಸಿಕವಾಗಿ ನೀವು ದೇಣಿಗೆಯನ್ನು ಕೂಡ ನೀಡಬಹುದು. ಆ ಮೂಲಕ ಜನತಾ ಮಾಧ್ಯಮಗಳನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಸಲಹೆ ಸೂಚನೆಗಳನ್ನ ನೀಡ್ತಾ ಇರಿ. ನಮಸ್ಕಾರ.